ಮಂಡ್ಯ ನಗರದ ಪಿಎಲ್ಡಿ ಬ್ಯಾಂಕ್ ಆವರಣದ ಡಾಕ್ಟರ್ ಜಿ ಮಾದೇಗೌಡ ಸಭಾಂಗಣದಲ್ಲಿ ಮಂಡ್ಯ : ತಾಲ್ಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನ ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಎಚ್.ಸಿ. ಶಿವಲಿಂಗೇಗೌಡ ಅವರು ವಹಿಸಿದ್ರು.
ಕಳೆದ ಅವಧಿನಲ್ಲಿ ಬಡ್ಡಿ ಮನ್ನವನ್ನ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ, ಆಗ ನಾನು ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ಪ್ರತಿನಿತ್ಯ ನಮ್ಮ ಎಲ್ಲ ಈಗಿನ ಅಧ್ಯಕ್ಷರಾಗ್ಬೋದು, ಎಲ್ಲ ನಮ್ಮ ನಿರ್ದೇಶಕರಾಗ್ಬೋದು, ನಮ್ಮ ಶಿವಣ್ಣ ಮತ್ತೆ ನಮ್ಮ ತೆಗ್ಗಳಿ ಶಿವಲಿಂಗೇಗೌಡರು, ನಮ್ಮ ಬೋರೇಗೌಡರು ಎಲ್ಲರೂ ನಮ್ಮ ಎಲ್ಲ ನಿರ್ದೇಶಕರನ್ನ ಫೋನ್ ಮಾಡಿ ಆ ಏರಿಯಾಗೆ ಹೋಗ್ತಾ ಇದ್ವಿ. ಹೋಗ್ತಿದ್ದಂತ ಸಂದರ್ಭದಲ್ಲಿ ಈಗ ನಾವು ಸನ್ಮಾನ ಮಾಡಿರೋರು ಬಡ್ಡಿ ಮನ್ನದಲ್ಲಿ ಕಟ್ಟಿರೋರಲ್ಲ, ಹಾಗಾಗಿ ಯಾರು ತಪ್ಪು ತಿಳ್ಕೊಬೇಡಿ. ಇವರೆಲ್ಲ ನಿಗದಿತವಾಗಿ ಏನು ನಮ್ಮ ಸಾಲದ ಕಂತುಗಳನ್ನ 3 ತಿಂಗಳು ಅಥವಾ 6 ತಿಂಗಳು ಮುಂಚಿತವಾಗಿ, ಅಲ್ಲಿ ಇವತ್ತು ಕೊಳ್ಳೇಗೌಡರು ಮಗ ಬಂದಿದ್ದ, ಕೊಳ್ಳೇಗೌಡರು ಬಂದಿಲ್ಲ, ಅವ್ರಿಗೆ 10 ಲಕ್ಷ ಸಾಲ ಕೊಟ್ಟಿದೀವಿ ಹಸು ಸಾಕಾಣಿಕೆಗೆ. ಅವರು 6 ತಿಂಗಳು ಮುಂಚಿತವಾಗಿ ಕಂತನ್ನ ಪಾವತಿಸ್ತಾರೆ. ನಮ್ಮ ಬ್ಯಾಂಕಿನ ನೋಟಿಸ್ ಕೊಡಲ್ಲ, ಒಂದು ಫೋನು ಮಾಡಲ್ಲ, ಏನೂ ಇಲ್ಲ. ಮತ್ತೆ ಅವ್ರು ಮಂಡ್ಯಕ್ಕೆ ಬಂದಾಗೆಲ್ಲ ನಮ್ ನೆಕ್ಸ್ಟ್ ಕಂತು ಯಾವಾಗ ಅಂತ ವಿಚಾರಣೆ ಮಾಡ್ತಾರೆ. ಆ ತರದಂತ ರೈತರುಗಳನ್ನ ನಾವು ಗುರುತಿಸಿ ನಮ್ಮ ಬ್ಯಾಂಕಿಗೆ ಯಾವುದೇ 1 ರೂಪಾಯಿ ನಷ್ಟ ಅಂದ್ರೆ ನೋಟಿಸ್ ಇಲ್ಲದೆ, ಫೋನ್ ಇಲ್ಲದೆ, ಶ್ರಮ ಇಲ್ಲದೆ ಮುಂಚಿತವಾಗಿ ಕಟ್ತಾ ಇರ್ತಕ್ಕಂಥ, ಸಕಾಲಕ್ಕೂ ಮುಂಚಿತವಾಗಿ ಕಟ್ತಾ ಇರ್ತಕ್ಕಂಥ ಚೀರ್ನಳ್ಳಿ ಗ್ರಾಮದ ಒಂದು ಹೇಮಾವತಿ ಅವ್ರಿಗೆ ಮಾಡಿದ್ವಿ. ಅದೇ ರೀತಿ ಕಸ್ಬಾ ಮಂಡ್ಯ ಸಿಟಿಯ ನಾಗಣ್ಣ ಅವ್ರಿಗೆ ಮಾಡಿದ್ವಿ. ಕೆರಗೋಡು ತ್ಯಾಗರಾಜನ್ ಅವರು ಟ್ರ್ಯಾಕ್ಟರ್ ಸಾಲ ತಗೊಂಡಿದ್ದಾರೆ. ಅವರು ಬಹಳ ವರ್ಷದಿಂದ ನಮ್ಮ ಬ್ಯಾಂಕಿನ ಸಾಲಗಾರರು.
ಇದೇ ವೇಳೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಮತ್ತು ವಿಶೇಷ ಸಾಧನೆಗಾಗಿ ಪ್ರತಿಭಾ ಪುರಸ್ಕಾರ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಸರಸ್ವತಿ ಎಂಟಿ, ನಿರ್ದೇಶಕರುಗಳಾದ ಬೇಲೂರು ಸೋಮಶೇಖರ್, ಶಿವಲಿಂಗೇಗೌಡ, ಬೋರೇಗೌಡ, ಸುನಂದಮ್ಮ, ಮರೇಗೌಡ, ಅರವಿಂದ್, ಯೋಗೇಶ್, ಸವಿತಾ, ರಾಮೇಗೌಡ, ಚಿಕ್ಕಬೆಟ್ಟಯ್ಯ, ಪ್ರಕಾಶ್, ಮಂಜುಳಾ, ಕೃಷ್ಣೇಗೌಡ, ಶೇಖರ್, ನಾಗವೇಣಿ ಉಪಸ್ಥಿತರಿದ್ದರು.